ತುಮಕೂರು ಲೋಕಸಭಾ ಟಿಕೆಟ್ ವಿಚಾರದಲ್ಲಿ ದಿನದಿಂದ ದಿನಕ್ಕೆ ಚುನಾವಣೆ ಕಾವು ರಂಗೇರುತ್ತಿದೆ. ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿಗೆ ಲೋಕಸಭಾ ಟಿಕೆಟ್ ನೀಡಬೇಕೆಂದು ನಿಟ್ಟೂರಿನಲ್ಲಿ ಜೆಸಿ ಮಾಧುಸ್ವಾಮಿ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಇದೇ ವೇಳೆ ಕಿಡಿಗಣ್ಣಪ್ಪ ಮಾತನಾಡಿ, ಜೆಸಿ ಮಾಧುಸ್ವಾಮಿಗೆ ಟಿಕೆಟ್ ನೀಡಿದರೆ ಮಾತ್ರ ತುಮಕೂರು ಲೋಕಸಭೆಯಲ್ಲಿ ಬಿಜೆಪಿ ಗೆಲ್ಲುತ್ತದೆ. ವಿ ಸೋಮಣ್ಣನಿಗೆ ಟಿಕೆಟ್ ನೀಡಿದರೆ ಸೋಲುವುದು ಗ್ಯಾರಂಟಿ ಎಂದು ಕಿಡಿಕಾರಿದ್ರು. ವಲಸಿಗರಿಗೆ ಟಿಕೆಟ್ ನೀಡಿ ಬಿಜೆಪಿಯನ್ನು ಛಿದ್ರಗೊಳಿಸುವ ಬದಲು ಸ್ಥಳೀಯರಿಗೆ ಟಿಕೆಟ್ ನೀಡಿ ಪಕ್ಷವನ್ನು ಭದ್ರಗೊಳಿಸಬೇಕು. ರಾಜ್ಯ ನಾಯಕರು ಹೈಕಮಾಂಡ್ಗೆ ತಿಳಿಸಬೇಕು. ಅಸಡ್ಡೆ ತೋರಿದ ನಾಯಕರಿಗೆ ಬುದ್ಧಿ ಕಲಿಸಬೇಕಾಗುತ್ತದೆ ಎಂದು ಹರಿಹಾಯ್ದರು.
ನಟರಾಜ್ ಅಂತ ಗುಬ್ಬಿ ತಾಲೂಕು ಮಾತಾಡ್ತಾ ಇರೋದು. ಇಲ್ಲಿ ಸೋಮಣ್ಣಗೆ ಟಿಕೆಟ್ ಕೊಡ್ಬೇಕು ಅಂತ ನಿರ್ಧಾರ ಮಾಡೋದ್ರಿಂದ ಫೈನಲ್ ಆಗಿಲ್ಲ, ಇನ್ನು ಸುಮ್ಮನೆ ಚರ್ಚೆ ನಡೀತಾ ಇದೆ. ನಮಗೆ ಲೋಕಲ್ ಲೀಡ್ರು ಮಾಧುಸ್ವಾಮಿ, ಯಾವುದೇ ಕಷ್ಟ ಸುಖ ಏನೇ ಬಂದ್ರು ನಮ್ಮ ಮಾಧುಸ್ವಾಮಿನೇ ಬಗೆಹರಿಸೋದು. ಅವರು ಸೋತ್ರು ಗೆದ್ರೆ ಲೀಡ್ರು, ಸೋತ್ರು ಗೆದ್ರು ಲೀಡೇ, ನಮ್ಮ ಕಷ್ಟಕ್ಕೆ ಅವ್ರು ಸ್ಪಂದಿಸ್ತಾರೆ. ಎಲ್ಲೋ ಇರೋರಿಗೆ ಬಂದು ಟಿಕೆಟ್ ಕೊಟ್ಟರೆ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಗುಬ್ಬಿ, ತಿಪಟೂರು, ತುಮಕೂರು, ಗುಬ್ಬಿ ಇಲ್ಲಿ ಯಾವುವೇ ನಮ್ಗೆ ಯಾರೂ ಸ್ಪಂದಿಸಲ್ಲ. BJP ಕಾರ್ಯಕರ್ತರು ಆಗ್ಬೋದು, ಲೀಡರ್ಗಳಾಗ್ಬೋದು, ಯಾರೂ ಬರಲ್ಲ ಸಪೋರ್ಟ್ಗೆ. ಯಾವುದೇ ಕಾರಣಕ್ಕೂ BJP ಸೋತೋಗುತ್ತೆ ಸೋಮಣ್ಣ ಟಿಕೆಟ್ ಕೊಟ್ಟರೆ. ಅದನ್ನ ಮನವರಿಕೆ ಮಾಡ್ಕೊಂಡು ನಮ್ಮ ರಾಜ್ಯ ಲೀಡರ್ಗಳು ಅರ್ಥ ಮಾಡ್ಕೊಂಡು ಮಾಧುಸ್ವಾಮಿಗೆ ಟಿಕೆಟ್ ಕೊಡಲೇಬೇಕು, ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ನಾವು ಇದೀವಿ. ಅದನ್ನ ಅರ್ಥ ಮಾಡ್ಕೊಬೇಕು. ಮಾಧುಸ್ವಾಮಿಗೆ ಏನು ಕಳ್ಕೊಂಡಿದ್ದೀವಿ, ಸೋಮಣ್ಣ ಹೋಲಿಕೆ ಮಾಡಿ ಏತ್ರ ಕಮ್ಮಿ ಇದ್ದಾರೆ ಮಾಧುಸ್ವಾಮಿ. ಒಂದು ಒಂದು ಎಜುಕೇಶನ್ ಆಗೋದು ಅವ್ರ ತಿಳುವಳಿಕೆಯಲ್ಲಿ ಕಾಲು ಬಾಗಲ್ಲ ಕಂಡ್ರಿ, 0% ಇಲ್ಲ ಇವತ್ತು ಸೋಮಣ್ಣ ಅಂತ. ಸೋಮಣ್ಣ ಟಿಕೆಟ್ ಕೊಟ್ಟಾಗ ಹೊರಟವ್ರೆ ಅಂದ್ರೆ ಇಲ್ಲಿರೋ ನಮ್ಮ ರಾಜ್ಯ ನಾಯಕರಿಗೆ ಏನಂತ ಹೇಳ್ಬೇಕು ನಾವು, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ರಾಜ್ಯ ನಾಯಕರು ಮಾಧುಸ್ವಾಮಿ ಕುರಿತು ಸಭೆ ಅಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇರೋದ್ರೆ ಡೆಲ್ಲಿಗೆ ಯಡಿಯೂರಪ್ಪನ ಇವಾಗಲೇ ಫೋನಲ್ಲಿ ಆಗ್ಲಿ ಇಲ್ಲ ಕರ್ಸ್ಕೊಂಡ್ ಮಾತಾಡ್ತಾರೆ ಗೊತ್ತಿಲ್ಲ. ಇವತ್ತು ಮಾಧುಸ್ವಾಮಿ ಟಿಕೆಟ್ ಕೊಡ್ಲೇಬೇಕು, ಅದನ್ನ ಅರ್ಥ ಮಾಡ್ಕೊಬೇಕು. ಇಡೀ ನಮ್ಮ ರಾಜ್ಯದಲ್ಲಿ ಹೆಸರಾಗಿ ಅವ್ರು ಯಾವ ಜಿಲ್ಲೆಗೆ ಹೋದ್ರು ನಿಂತ್ಕೊಳ್ಳೋ ಶಕ್ತಿ ಐತಿ, ಕೆಲಸ ಮಾಡ್ತಾರೆ. ಅವ್ರು ಯಾವತ್ತು ದುಡ್ಡು ಕಾಸಿಗೆ ಆಗ್ಲಿ ಬಕೆಟ್ ಇಟ್ಕೊಂಡು ಕೆಲಸ ಟಿಕೆಟ್ ಕೇಳ್ದಾರಲ್ಲ, ಕೊಟ್ರೆ ಮಾಡ್ತಾರೆ, ಕೊಡ್ಲಿಲ್ಲ ಅಂದ್ರೆ ಮನೇಲಿ ಇರ್ತಾರೆ. ಅಂತ ವ್ಯಕ್ತಿ ಮಾಧುಸ್ವಾಮಿ. ಯಾವತ್ತು ಈಗ ಒಂದು ವಾರದ 15 ದಿವಸ ಈ ಸ್ಟ್ರೈಕ್ ಮಾಡ್ಬೋದಿತ್ತು, ಈ ಸ್ಟ್ರೈಕ್ ಮಾಡಿದ್ರೆ ಟಿಕೆಟ್ ಪಕ್ಕ ಸಿಗೋದು. ಅವ್ರು ಒಂದೇ ಮಾತು ಹೇಳಿದ್ದು, ನಾನು ಯಾರನ್ನ ಕೇಳಲ್ಲ, ನಮ್ಮ ನಾಯಕರು ಯಡಿಯೂರಪ್ಪ ಹೇಳವ್ರೆ, ನಾನು ನಿಲ್ತಾ ಇದ್ದೀನಿ ಅಷ್ಟೇನೆ. ಅಷ್ಟು ಬಿಟ್ಟರೆ ನಾವು ಅವ್ರು ಹೇಳಿದ್ದು ಪ್ರೊಟೆಕ್ಟಿವ್ ಎಲ್ಲ ಅವ್ರಿಗೆ ಏನು ವಿಷಯನೇ ಅಲ್ಲ. ಅವರು ಮಾಡಕ್ ಹೋಗ್ತಿ, ಯಾಕೆ ಹೋಗ್ತೀಯಾ, ನನಗೆ ಟಿಕೆಟ್ ಕನ್ಫರ್ಮ್ ಕೊಡ್ತೇನಂತ ಒಂದು ಭರವಸೆಯಲ್ಲಿ ಸುಮ್ಮನಿದ್ರು. ಇಲ್ಲಾಂದ್ರೆ ಅವ್ರ ಅಭಿಮಾನಿಗಳು ಕೈಕಟ್ಟಿ ಕುತ್ಕೊಳ್ಳಂತಾರೆ ಯಾರು ಇಲ್ಲ ಇಲ್ಲಿ. ಅಂತ ವಿಷಯಗಳನ್ನೆಲ್ಲ ಮುಚ್ಚಿಕೊಂಡು ನೀವು ಯಾರೋ ಹೋದರಿ ಬಂದರಿಗೆಲ್ಲ ಟಿಕೆಟ್ ಮಟ್ಟಕ್ಕೆ 1000 ಜನ ಬರ್ತಾರೆ ಈಗ ಹಂಗ್ರೆ.
ಶಕ್ತಿ ಬರೀ ತುಮಕೂರು ಜಿಲ್ಲೆಯ ವ್ಯಕ್ತಿಯಲ್ಲ, ಇಡೀ ರಾಜ್ಯದ ಶಕ್ತಿ.
ಅಲ್ಲ ಕಣ, ಅವ್ನು ಮಹೇಶ್ ಹತ್ರ ಲೋಗ.
ಈ ಶಕ್ತಿಯನ್ನ ಕಳ್ಕೊಂಡ್ರೆ
ಲೋಗ ತುಂಬ ಯೋಗಣ, ಲೋಗ ಮೇಲೆ.
ವರಿಷ್ಠರಲ್ಲಿ ಭಿನ್ನ ಮಾಡ್ಕೊಳ್ತಾ ಇದ್ದೀವಿ. ಮಾಧುಸ್ವಾಮಿಯವ್ರನ್ನ ಈ ಪಕ್ಷದಲ್ಲಿ ಉಳಿಸ್ಕೋಬೇಕು, ಈ ಪಕ್ಷದಲ್ಲಿ ಬೆಳೆಸ್ಬೇಕು ಅಂತೇಳಿ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ಅದರ ಪರಿಣಾಮನ ಮುಂದಿನ ದಿನದಲ್ಲಿ ಕೂತು ತೀರ್ಮಾನ ಮಾಡ್ತೀವಿ. ಏನ್ ಮಾಡ್ಬೇಕು ಅನ್ನೋದನ್ನ ಎಲ್ಲ ಕಾರ್ಯಕರ್ತರು ತೀರ್ಮಾನ ಮಾಡ್ತೀವಿ.
ಈ ಕಡೆ ನೋಡೋಣ.
ಇದೆಲ್ಲ ಇದ್ರೆ ಅವಾಗ ಕೂತ್ ಚಿಂತೆ ಮಾಡ್ತೀವಿ, ಏನ್ ಮಾಡ್ಬೇಕು, ನಾವು ಯಾರು ವೋಟ್ ಹಾಕ್ತೀವಿ ಅನ್ನೋದು ಆಮೇಲೆ ಮುಂದೆ. ಈಗ ಹೇಳಲ್ಲ. ನಾವು ಈ ಪಕ್ಷದ ನಿರ್ಧಾರ, ಪಕ್ಷದ ವರಿಷ್ಠರಲ್ಲಿ, ಪಕ್ಷದ ಕಾರ್ಯಕರ್ತರಾಗಿ, ಪಕ್ಷದ ಮತದಾರರಾಗಿ ನಾವು ಇವತ್ತು ನಮ್ಮ ಅಹವಾಲನ್ನ ಅವ್ರ ಮುಂದಿಟ್ಟಿದ್ದೀವಿ. ಒಂದು ವೇಳೆ ಅವರು ನಮ್ಮನ್ನೂ ನಿರ್ಲಕ್ಷ್ಯ ಮಾಡಿದ್ಮೇಲೆ ಪಕ್ಷ ಇನ್ನೆಲ್ಲಿರುತ್ತೆ? ಪಕ್ಷ ಯಾರಿಗೆ ಬೇಕಾಗಿದೆ?
ಲೋಗ ಕಾಣಿಸ್ತಾ ಇಲ್ಲ ಕಣ.
ಎಲ್ಲಿ ಕಾಣಿಸ್ತೈತೆ ಲೋಗೋ?
ಆ ಶಿಸ್ತಿನ ಪಕ್ಷದಲ್ಲಿ ರಾಜ್ಯದಲ್ಲಿ ಮತ್ತೆ ಜಿಲ್ಲೆಯಲ್ಲಿರ್ತಕ್ಕಂಥ ನಾಯಕರು ಸ್ವಾರ್ಥಕ್ಕೋಸ್ಕರವಾಗಿ ಯಾರನ್ನೋ ತಂದು ಇಲ್ಲಿ ಬೆಳೆಸೋ ಅಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ನಾನು ನೋಡಿ ಫಸ್ಟ್ ಇಲ್ಲಿ ನಿನ್ ಕಣಂಗಾರೆಲ್ಲ ನಂಗೆ ಕಾಣೋದು ಬೇಡ ನನಗೆ. ಅಲ್ಲಿ ನೋಡಲ್ಲ, ಮೇಲೆ ಇಟ್ಕೊಂಡ್ರೆ ಅದನ್ನ.
ಪಕ್ಷ ರಾಜ್ಯ ಕೇಂದ್ರ ಮಟ್ಟದಲ್ಲಿ ಶಿಸ್ತಿನ ಪಕ್ಷವೇ.
ಏ ಅಯ್ಯಪ್ಪ,
ಅಲ್ಲಿರ್ತಕ್ಕಂಥ ಕೇಂದ್ರ ನಾಯಕರಿಗೆ ಮನವರಿಕೆ ಆಗ್ಲಿ ಅನ್ನೋ ಕಾರಣಕ್ಕೆ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿರೋದು.
ಅಲ್ಲಿ ನೋಡ್ಬಾ ಇಲ್ಲಿ.
ಒಬ್ಬ ವ್ಯಕ್ತಿಯನ್ನ, ಒಬ್ಬ ಶಕ್ತಿಯನ್ನ ಕಳ್ಕೊಂಡ್ರೆ ಈ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ ಅನ್ನೋ ಕಾರಣಕ್ಕೆ ಮಾಧುಸ್ವಾಮಿ ಅಂತ ಒಂದು ಶಕ್ತಿಯನ್ನ ಇಡೀ ಸುಮಾರು 8-10 ಜಿಲ್ಲೆಯಲ್ಲಿರ್ತಕ್ಕ.